ನಮಸ್ಕಾರ, ನನ್ನ ಹೆಸರು ಬಸನಗೌಡ ಸಿ ಪಾಟೀಲ್ ಅಂತ ಹೇಳಿ, ICS Mysuru ಕಾಲೇಜಿನ ಪ್ರಾಚಾರ್ಯರಾಗಿ ವರ್ಕ್ ಮಾಡ್ತಾ ಇದ್ವಿ. ಸೊ ಇವತ್ತಿನ ಒಂದು ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿ ಸಂಕಲ್ಪ ಸುಗಾತೆ ಅಂತ ಹೇಳಿ, ಈ ವಿದ್ಯಾರ್ಥಿ ಏನು ಲಕ್ಷ್ಯ ಅನ್ನೋ ಒಂದು ಮೂವಿ ಈಗ ಕಮಿಂಗ್ 11ಗೆ ಏನು ರಿಲೀಸ್ ಆಗ್ತಾ ಇದೆ, ಆ ಮೂವಿಯಲ್ಲಿ ಆಕ್ಟ್ ಮಾಡಿದ್ದಾನೆ. ಸೊ ನಮಗೆ ಇದು ಒಂದು ಪ್ರೌಡ್ ಮೂಮೆಂಟು. ನಾನು ಈಗ ತಾನೇ ಜಸ್ಟ್ ಅದರದ್ದು ಟ್ರೇಲರ್ ಅನ್ನ ಒಂದು ವೀಕ್ಷಣೆ ಮಾಡಿದಾಗ, ಅದರಲ್ಲಿ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಪ್ರತಿಭೆಗಳ ಇದೇ ತರ ನಮ್ಮ ವಿದ್ಯಾರ್ಥಿ ತರ, ಅದೇ ಅಂದ್ರೆ ಈಗ ನಮ್ಮ ಸಂಕಲ್ಪ ಏನು ನಮ್ಮ ಕಾಲೇಜಿನಲ್ಲಿ ಸೆಕೆಂಡ್ PUC ಓದ್ತಾ ಇದ್ದಾನೆ. ಈ ವಿದ್ಯಾರ್ಥಿ ಈ ಮೂವಿಯಲ್ಲಿ ಒಂದು ಪಾತ್ರವನ್ನು ಮಾಡಿದ್ದಾನೆ. ಬಹಳ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾನೆ. ಆಮೇಲೆ ಭಾಷೆ ಕೂಡ ಹಾಗೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಭಾಷೆಯನ್ನ ಬಳಸಿ, ಇದೇ ತರ ನಮ್ಮ ಧಾರವಾಡದಲ್ಲಿ ಸುಮಾರು ವಿದ್ಯಾರ್ಥಿಗಳು ಈ ಮೂವಿಯಲ್ಲಿ ಒಂದು ನಟನೆಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ಕಂಪ್ಲೀಟ್ಲಿ ಒಂದು ಟೀಮ್ ಏನಿದೆ, ಈ ಉತ್ತರ ಕರ್ನಾಟಕದ ಭಾಗದ ಎಲ್ಲಾ ಹೊಸ ಹೊಸ ಪ್ರತಿಭೆಗಳು ಈ ಮೂವಿಯಲ್ಲಿ ಇದೆ. ಈ ಉತ್ತರ ಕರ್ನಾಟಕದಲ್ಲಿ ಒಂದು ನೈಜವಾದಂತ ಒಂದು ಕಥೆಯನ್ನ ಇಟ್ಕೊಂಡು ಇಡೀ ಟೀಮ್ ಈ ಮೂವಿಯನ್ನ ಇಲ್ಲೇ ಉತ್ತರ ಕರ್ನಾಟಕದಲ್ಲಿನೇ ಸೆರೆ ಹಿಡಿದು ಒಂದು ಅದ್ಭುತವಾದಂತ ಕಥೆಯನ್ನ ಕಟ್ಟಿದ್ದಾರೆ. ವಿದ್ಯಾರ್ಥಿಗಳ ಈಗ ಸದ್ಯದ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ತಂದೆ ತಾಯಿಯ ಒಂದು ದುಡ್ಡಲ್ಲಿ ಮಜಾ ಮಾಡ್ತಕ್ಕಂತ ಒಂದು ಟ್ರೇಲರ್ ನೋಡಿದಾಗ ಗೊತ್ತಾಯ್ತು. ಸಾಕಷ್ಟು ವಿದ್ಯಾರ್ಥಿಗಳು ಅಂದ್ರೆ ಸುಮಾರು ತಮ್ಮ ತಂದೆ ತಾಯಿ ದುಡ್ಡಲ್ಲಿ ಮಜಾ ಮಾಡ್ಕೊಂಡು ಅದರದ್ದು ಒಂದು ವ್ಯಾಲ್ಯೂ ಇರಲಾರ್ದಂತ ಒಂದು ಸ್ಥಿತಿಯಲ್ಲಿ ಈ ಮೂವಿಯಲ್ಲಿ ಬರ್ತಕ್ಕಂಥದ್ದು ಒಂದು ನಾಲ್ಕರಿಂದ ಐದು ವಿದ್ಯಾರ್ಥಿಗಳು ಒಂದು ಕನಸನ್ನ ಕಟ್ಕೊಂಡಿರ್ತಾರೆ. ಆ ಕನಸನ್ನ ಈಡೇರಿಸಲಿಕ್ಕೆ ತಮ್ಮ ಸ್ವಂತ ಕಾಲ್ ಮೇಲೆ, ಅಂದ್ರೆ ತಮ್ಮ ಸ್ವಂತಿಕೆಯಿಂದ ಒಂದು ಆ ಕನಸುಗಳನ್ನ ಬೆನ್ನೇರಿ ಆ ಕನಸುಗಳನ್ನ ಸಾಕಾರ ಮಾಡ್ಲಿಕ್ಕೆ ಏನೇನ್ ಆಗ್ತದ ಅಂತೇಳಿ ಒಂದು ಸ್ಟೋರಿಯನ್ನ ಕಟ್ಕೊಂಡು ಲಕ್ಷ್ಯ ಅಂತ ಮೂವಿ ಅಂತ ಮಾಡ್ತಾ ಇದ್ದಾರೆ. ಈ ಮೂವಿಯನ್ನ ತಾವೆಲ್ಲರೂ ಏನು ಬರುವಂತ 11ನೇ ತಾರೀಕು, ಜುಲೈ 11ನೇ ತಾರೀಕು ಈ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಮೂವಿಗೆ ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಲಕ್ಷ್ಯ ಮೂವಿಯಲ್ಲಿ ನಮ್ಮ ಕಾಲೇಜಿನಲ್ಲಿ ದ್ವಿತೀಯ PUC ಓದ್ತಕ್ಕಂತ ಸಂಕಲ್ಪ್ ಸುಗಾತಿ ಅನ್ನೋ ಒಂದು ವಿದ್ಯಾರ್ಥಿ ನಮ್ಮ ಈ ಕಾಲೇಜಲ್ಲಿ ಸುಮಾರು 2 ವರ್ಷದಿಂದ ಈ ವಿದ್ಯಾರ್ಥಿ ಅಭ್ಯಾಸ ಮಾಡ್ತಾ ಇದ್ದಾನೆ. ಅವನ ಒಂದು ನಡವಳಿಕೆ ಯಾವ ತರ ಅಂತ ಹೇಳಿದ್ರೆ, ಬಹಳ ಸೂಕ್ಷ್ಮವಾಗಿರುವಂತ ನಡವಳಿಕೆ. ನಮ್ಮ ವಿದ್ಯಾರ್ಥಿ ಈ ಮೂವಿಯಲ್ಲಿ ಒಂದು ಪಾತ್ರವನ್ನ ನಿಭಾಯಿಸ್ತಾ ಇದ್ದಾನೆ. ಆ ನಟನೆ ಕೂಡ ನಾನು ಬರೀ ಟ್ರೇಲರ್ ನೋಡಿದಾಗ ಬಹಳ ಒಂದು ರೋಮಾಂಚನ ಆಯ್ತು. ಅದ್ಭುತವಾಗಿ ನಟನೆ ಮಾಡಿದ್ದಾನೆ, ಭಾಷೆ ಶೈಲಿ ಇರ್ಬೋದು. ಸೊ ಈ ವಿದ್ಯಾರ್ಥಿ ನಮ್ಮ ಕಾಲೇಜಿಂದ ಈ ಮೂವಿಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮೆಲ್ರಿಗೂ ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ಇವನ ಭವಿಷ್ಯ, ನಮ್ಮ ವಿದ್ಯಾರ್ಥಿಯ ಭವಿಷ್ಯ, ಇನ್ನು ಮೂವಿ ಏನು ಇಂಥ ಸಣ್ಣ ಏಜಲ್ಲಿ, ಈಗ ಸುಮಾರು 17 ವರ್ಷ, ಹೀಗೆ ಒಂದು ಇಂಡಸ್ಟ್ರಿ, ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದಾನೆ ಅಂತ ಹೇಳಿದ್ರೆ ಬಹಳ ನಮ್ಗೆಲ್ರಿಗೂ ಖುಷಿಯ ವಿಷಯ. ಹಾಗಾಗಿ ಇವನ ಭವಿಷ್ಯ ಇನ್ನೂ ಉಜ್ವಲ ಆಗ್ಲಿ, ಸಾಕಷ್ಟು ಮೂವಿಗಳು ಇವನ ಕಡೆಯಿಂದ ಬರಲಿ ಅಂತ ಹೇಳಿ ಆಶಿಸ್ತಾ, so wish you all the best ಹೇಳ್ತಾ, thank you so much.